ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧವಾರದ ಶುಭೋದಯ ತಮಗೆ. ಹಾಗೆ ಇವತ್ತಿನ ದಿನದ ಪಂಚಾಂಗ, ಹಾಗೆ ವಿಶೇಷವಾಗಿ ಬುಧವಾರದ ದಿನದಂದು ದ್ವಾದಶ ರಾಶಿಗಳ ಯಾವ ರೀತಿಯಾದಂಥ ಫಲಾನುಫಲಗಳಿರುತ್ತೆ ಅಂತಕ್ಕಂಥ ತಿಳಿಸ್ಕಂತಕ್ಕಂಥ ಸಮಯ. ಜೊತೆಗೆ ನೋಡಿ, ಬಹಳ ವಿಶೇಷವಾಗಿ ನಾವು ನಮ್ಮ ವಿಡಿಯೋದ ಕೊನೆಯಲ್ಲಿ ಸುದೀರ್ಘವಾದಂಥ ಕಾಯಿಲೆಯಿಂದ ಬಳಲ್ತಾ ಇದ್ದೀರಿ, ಹಾಗೆ ಏನೇ ಮಾತ್ರೆಗಳು ತಾಂಡ್ರು ಕೂಡ ನನ್ನ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಖಂಡಿತವಾಗಿ ನಮ್ಮಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರ ಸಿಗುತ್ತೆ, ತ್ರಯಂಬಕ ಯಂತ್ರ ಅಂತ. ಈ ತ್ರಯಂಬಕ ಯಂತ್ರವನ್ನ ಧಾರಣೆ ಮಾಡಿ ಮಂತ್ರವನ್ನ ಹೇಳೋದ್ರಿಂದ ಖಂಡಿತವಾಗಿ ನಿಮ್ಮಲ್ಲಿ ಬರ್ತಕ್ಕಂಥ ಆರೋಗ್ಯದ ಸಮಸ್ಯೆ ಐವತ್ತು ಭಾಗದ ಪ್ರಮಾಣ ಕಡಿಮೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲಿಕ್ಕಿಲ್ಲ, ಐವತ್ತು ಭಾಗದ ಪ್ರಮಾಣ ನಿಜವಾಗ್ಲೂ ಕಡಿಮೆ ಆಗುತ್ತೆ. ತ್ರಯಂಬಕದ ಯಂತ್ರದ ಮಹತ್ವ ಅಷ್ಟಿದೆ. ಯಾರಾದ್ರೂ ಬೇಕಾದ್ರೆ ನಮ್ಮ ನಂಬರ್ಗೆ ಡಯಲ್ ಮಾಡಿ ತ್ರಯಂಬಕ ಯಂತ್ರವನ್ನ ತಗೊಳ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ತ್ರಯಂಬಕ ಮಂತ್ರದ ಚಿತ್ರ ನಿಮಗೆ ತೋರಿಸ್ತೀನಿ, ಯಾವ ರೀತಿ ಇರುತ್ತೆ ಮಂತ್ರ, ಹಾಗೆ ಅಭಿವೃದ್ಧಿಗೋಸ್ಕರ ಯಾವ ಕೆಲಸಗಳನ್ನ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಸಂಪೂರ್ಣ ಮಾಹಿತಿಯನ್ನ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ನೋಡಿ, ಬುಧವಾರ ಮೊದಲು ಪಂಚಾಂಗ ನೋಡ್ಕೊಳ್ಳೋಣ. ಇವತ್ತಿನ ದಿನ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಸೌಭಾಗ್ಯ ಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಕೂತಿದ್ದಾನೆ. ಇವತ್ತು ಕೂಡ ಪಂಚಕದ ಕಾಲ. ಶತಭೀಷ ನಕ್ಷತ್ರ ಅಂದ್ರೆ ರಾಹುವಿನ ನಕ್ಷತ್ರದಲ್ಲಿ ಸ್ಥಿತ. ಇವತ್ತಿನ ಕಾಲಮಾನವನ್ನ ನೋಡೋಣ. ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಾಲ್ಕು ನಿಮಿಷದವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಹತ್ತು ಗಂಟೆ ಐವತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಂಜೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆರಡು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಭವಿಷ್ಯವನ್ನ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ಫಲಾಫಲ. ಶತಭೀಷ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ನಾಲ್ಕರ ಅಧಿಪತಿ ಹನ್ನೊಂದರ ಭಾವ. ಶತಭೀಷ ನಕ್ಷತ್ರಕ್ಕೆ ಅಧಿಪತಿ ಬಂದು ಯಾರು? ಕುಜ, ಅಂದ್ರೆ ರಾಹು. ಕುಜ ಅಲ್ಲ, ರಾಹು. ನಿಮಗೆ ಸ್ವಲ್ಪ ಮೇಷರಾಶಿಯವ್ರಿಗೆ ಕುಜ ಕೂತಿರ್ತಕ್ಕಂಥದ್ದು ಎರಡರ ಭಾವ, ಸ್ವಲ್ಪ ಹನ್ನೆರಡರ ಭಾವದಲ್ಲಿ ರಾಹು ಇದ್ದಾನೆ. ಸ್ವಲ್ಪ ನಷ್ಟದ ಕಾಲ, ಹಣ ಬರುತ್ತೆ, ದುಡಿತೀರಾ, ಬಿಸ್ನೆಸ್ ಮಾಡ್ತೀರಾ, ಅಭಿವೃದ್ಧಿ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಕೊನೆಯಲ್ಲಿ ಹಣ ಖರ್ಚಾಗ್ತಕ್ಕಂಥದ್ದು ಇದ್ದಕ್ಕಿದ್ದ ಹಾಗೆ ನೋಡುತ್ತೆ. ಫ್ರಾಡ್ ಆಗ್ಬೋದು, ಅಥವಾ ಕಳ್ತನ ಆಗ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಎಚ್ಚರಿಕೆ. ನೀವು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತಿನ ದಿನ ದುರ್ಗಾ ದೇವಸ್ಥಾನಕ್ಕೆ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ನೀವು ಕೆಂಪು ದಾಸವಾಳವನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಎಚ್ಚರಿಕೆ, ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇವತ್ತು ತೋರಿಸ್ತದೆ. ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ಇವತ್ತು ವೃಷಭ ರಾಶಿಯವ್ರಿಗೆ ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ, ಟ್ರೇಡಿಂಗಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಕೆಲಸದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಒಟ್ಟಾರೆಯಾಗಿ ಲಾಭದ ದಿನ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಲಾಭದ ದಿನ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ವೃಷಭ ರಾಶಿಯವ್ರಿಗೆ ಇವತ್ತಿನ ದಿನ ತೋರಿಸ್ತಾ ಇದೆ. ಆದರೆ ಅತಿಯಾದಂಥ ಲಾಭಕ್ಕೆ ಅಪೇಕ್ಷೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದರಿಂದ ಸ್ವಲ್ಪ ಮಟ್ಟಿಗೆ ನಷ್ಟದ ಪ್ರಮಾಣ, ಅಂದರೆ too much is too bad ಅಲ್ವಾ, ಇದರಿಂದ ಸಮಸ್ಯೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ. ಮಿಥುನ ರಾಶಿಯವ್ರಿಗೆ ಖಂಡಿತ ಇವತ್ತು ಕೊಂಚ ನಿರಾಳದ ಕಾಲ ಅಂತ ನೋಡಿದ್ವಿ. ಹಾಗೆ ಈ ಅಧಿಕಾರದಲ್ಲಿ ಒಂದಷ್ಟು ನಿಮಗೆ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ರಾಜಕೀಯವಾಗಿ ಅಥವಾ ಯಾರಿಂದಲೋ ಒಂದು ಸಹಾಯ ಹಸ್ತದ ಒಂದು ಅಭಿವೃದ್ಧಿಗೋಸ್ಕರ ಹಣದ ಅಭಿವೃದ್ಧಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಣ್ಣ ಪುಟ್ಟ ಚ್ಯುತಿಗಳು ಬರಬಹುದು. ಅಹಂ ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಮಿಥುನ ರಾಶಿಯವರಿಗೆ ಒಂದಷ್ಟು ನಿರಾಳದ ಕಾಲ, ಒಟ್ಟಾರೆಯಾಗಿ ಒಂದಷ್ಟು ಲಾಭ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಕಟಕ ರಾಶಿಯವ್ರಿಗೆ ಕಟಕ ರಾಶಿಯವ್ರಿಗೆ ಸ್ವಲ್ಪ ಸಮಾಧಾನದಿಂದ ವರ್ತನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರುತ್ತೆ. ಮಾನಸಿಕವಾಗಿ ಖಿನ್ನತೆಯನ್ನ ಕಾಡ್ತಕ್ಕಂಥದ್ದು ಇವತ್ತಿನ ಕರ್ಕ ರಾಶಿಯವರಿಗೆ ತೋರಿಸುತ್ತೆ. ಮಾನಸಿಕವಾಗಿ ಸ್ಟೆಬಿಲಿಟಿ ಕಡಿಮೆ ಇರ್ತಕ್ಕಂಥದ್ದು, ಇದಕ್ಕಿದ್ದಾಗೆ ಕೋಪದಿಂದ ಅನರ್ಥ ಆಗ್ತಕ್ಕಂಥ ಸನ್ನಿವೇಶಗಳು ಇವತ್ತಿನ ದಿನ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ಒಳ್ಳೆಯದು. ಸಾಂಸಾರಿಕ ಜೀವನ ಆಗಿರ್ಬೋದು, ಸಾರ್ವಜನಿಕ ಜೀವನ ಆಗಿರ್ಬೋದು, ಇಲ್ಲಿ ಚೂರು ವ್ಯತ್ಯಾಸಗಳು ಕಂಡು ಬರ್ತಕ್ಕಂಥ ಸನ್ನಿವೇಶ ತೋರಿಸೋದ್ರಿಂದ ಸ್ವಲ್ಪ ಇವತ್ತಿನ ದಿನ ಎಷ್ಟು ಕಾಮಾಗಿರ್ತಾರೋ ಅಷ್ಟು ಒಳ್ಳೆಯದು. ಇದೇ ಪರಿಹಾರ, ಬೇರೆ ಏನಿಲ್ಲ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡ್ಕೊಂಬರೋಣ. ನೋಡಿ, ಸಿಂಹರಾಶಿಯವ್ರಿಗೂ ಸಹಿತವಾಗಿ ಒಂದಷ್ಟು ಸಮಸ್ಯೆಗಳು, ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಕಾಡ್ತದೆ. ಹಾಗೆ ಹೆಂಡತಿಯ ಒಟ್ಟಿಗೆ, ಹಾಗೆ ಸಂಗಾತಿ ಗಂಡನೊಟ್ಟಿಗೆ ಆ ಹೆಂಡತಿಯವರು ಯಾವುದೇ ಆಗಿರ್ರಿ, ವಿವಾದಗಳು ನಡೀತಕ್ಕಂಥ ಸಮಯ. ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು ಮಾಡ್ಕೊಳ್ದೇ ಇರ್ತಕ್ಕಂಥದ್ದು ಒಳ್ಳೆಯದು. ವೆದರ್ it business area ಆಗಿರ್ಬೋದು, ಹಾಗೆ ಸಾಂಸಾರಿಕ ಜೀವನ ಆಗಿರ್ಬೋದು, ಇವೆರಡರಲ್ಲೂ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಸಾಧ್ಯವಾದಷ್ಟು ತೆಪ್ಪಗಿರೋದು ನೀವು ಒಳ್ಳೆಯದು. ಇಲ್ಲಾಂದರೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ, ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ. ನೀವು ಸಹಿತ ಕರಿ ಉದ್ದಿನ ಕಾಳನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ದುರ್ಗಾದೇವ ಕವಚಗಳನ್ನು ಹಿಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸಮಸ್ಯೆಗಳಿಂದ ಒಂದಷ್ಟು ಸಾಂತ್ವನ ಸಿಗುತ್ತೆ.
ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಕೆಲಸದಲ್ಲಿ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಸೋಂಬೇರಿತನ ದೂರ ಮಾಡ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ರಲ್ಲಿ ಅನುಮಾನ ಇಲ್ಲ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೆ ನಿಜವಾಗ್ಲೂ ಒಂದು ರೀತಿಯಾಗಿ ಕ್ರಿಯೇಟಿವ್ ಡೇ ಕೂಡ ನೋಡ್ತೀವಿ. ಕೆಲಸ ಮಾಡೋದ್ಕಿನ್ನ ಕೆಲಸ ಮಾಡಿಸೋದ್ರಲ್ಲಿ ಇವತ್ತು ಹೆಚ್ಚಿನ ಫಲಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದರೆ ಹಣಕಾಸಿನ ವಿಚಾರ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬರುತ್ತೆ. ದುಡ್ಡು ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಮಾಡ್ಬಿಡ್ತೀರ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಹಣದ ವಿಚಾರವಾಗಿ ಎಚ್ಚರಿಕೆ, ಯಾರೋ ನಂಬೋದು ಬೇಡ. ಯಾರು ನಂಬಿದ್ರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ತುಲಾರಾಶಿಯವ್ರಿಗೆ ಈ ದಿನ ತೋರಿಸೋದ್ರಿಂದ ಸ್ವಲ್ಪ ಎಚ್ಚರಿಕೆಯ ಕಾಲ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವ್ರಿಗೂ ಸಹಿತ ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ, ಹಾಗೆ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಒಂದಷ್ಟು ಲಾಭ ಬರುತ್ತೆ. ಆದರೆ ಮಾನಸಿಕವಾಗಿ ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ಡೇ, ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತಕ್ಕಂಥ ದಿನ. ಆದರೆ ಸ್ವತಃ ನಿರ್ಧಾರಗಳು ತಗೊಳ್ಳೋದು ಮರಿಬೇಡಿ. ಇವತ್ತೇನೇ ನಿರ್ಧಾರ ತಗೊಳ್ಳೋದು ನಿಮ್ಮ ಸ್ವಪ್ರಯತ್ನದಿಂದ ನಿರ್ಧಾರ ತಗೊಂಡ್ರೆ ಮಾತ್ರ ಅಭಿವೃದ್ಧಿ ಇರ್ತದೆ. ಇಲ್ಲ ಅಂದರೆ ಅದೇ ಕೆಲಸ ಸೇಮ್ ಟು ಸೇಮ್, ಸೋಂಬೇರಿತನ ಎಕ್ಸೆಟ್ರಾ, ಲಾಭದ ಲಾಭವನ್ನು ಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ಇವೆಲ್ಲ ತೋರಿಸ್ತಾ ಇದೆ. ಚೂರು ನಿಮ್ಮ ನಿರ್ಧಾರಗಳಲ್ಲಿ ಗಟ್ಟಿ ಗಿಡಸಿರ್ಲಿ. ಧನುರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿ. ಧನುರಾಶಿಯವ್ರಿಗೆ ಪ್ರಯತ್ನ ಪಟ್ಟರೂ ಸಹಿತ ಲಾಭ ಕಡಿಮೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅಷ್ಟೊಂದು ಲಾಭ ಎಕ್ಸ್ಪೆಕ್ಟೇಷನ್ ಮಾಡೋದು ಕಷ್ಟ. ಒಮ್ಮೊಮ್ಮೆ ಒಂದು ದಿನದಲ್ಲಿ ಹಲವಾರು ರೀತಿಯಾದಂಥ ಒಂದು ಫಲಗಳು ಸಿಗ್ಬೋದು ನಿಮಗೆ. ಒಂದಿಷ್ಟು ಲಾಭ ಸಿಗ್ಬೋದು, ಒಂದಷ್ಟು ನಷ್ಟ ಕೂಡ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವಿಲ್ಲದ ದಿನ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಹೆಚ್ಚು ಪ್ರಯತ್ನ ಮಾಡ್ತೀರಿ, ಅಷ್ಟೊಂದು ಇರೋದಿಲ್ಲ. ಸಮಾಧಾನ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ, ಅದರಲ್ಲೇ ತೃಪ್ತಿ ಪಡ್ತಕ್ಕಂಥದ್ದು ಒಳ್ಳೆಯದು. ಹೆಚ್ಚಿನ ಮಾ ಒಂದು ಹೆಚ್ಚಿನ ಮಹತ್ವ ಬೇಕಾ? ದುರ್ಗಾರಾಧನೆ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಏಕ ಬೀಜಾಕ್ಷರ ಲಕ್ಷ್ಮಿಯ ಮಂತ್ರವನ್ನು ಪಠನೆ ಮಾಡಿ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಕರ ರಾಶಿಯವ್ರಿಗೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ವೈಮನಸ್ಸುಗಳು ಕಾಡ್ತಕ್ಕಂಥ ದಿನ. ಆದರೂ ಸಹಿತ ನಿಮ್ಮ ಪ್ರಯತ್ನ ಖಂಡಿತ ಸಫಲತೆಯನ್ನ ಕೊಡುತ್ತದೆ. ಕುಟುಂಬದಲ್ಲಿ ವೈಮನಸ್ಸಿದ್ರೂ ಕೂಡ ನಿಮ್ಮ ಪ್ರಯತ್ನದಿಂದ ಬಿಸ್ನೆಸ್ ಅಲ್ಲಿ ಲಾಭವನ್ನು ನೋಡ್ತೀರಿ, ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೂ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಕಪಟತನದಿಂದ ಆದರೂ ಸಹಿತವಾಗಿ ಇವತ್ತಿನ ದಿನ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವರಿಗೆ ತೋರಿಸುತ್ತೆ. ಸಣ್ಣ ಪುಟ್ಟ ಪ್ರಯಾಣಗಳನ್ನು ತೋರಿಸ್ತಕ್ಕಂಥದ್ದಿರುತ್ತೆ ಮಕರ ರಾಶಿಯವರಿಗೆ ಒಟ್ಟಾರೆಯಾಗಿ ಇವತ್ತಿನ ಶುಭ ದಿನ. ಹಾಗೆ kumbha rashi ಯ ಫಲಾಫಲ ಹೇಗಿರುತ್ತೆ ನೋಡಿ, ಕುಂಭರಾಶಿಯವ್ರಿಗೆ ಆಹಾರದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಯಾರ್ಯಾರು ತುಂಬ ಅಡಿಕ್ಷನ್ ಜಾಸ್ತಿ ಇದ್ದೀರೋ, ಏನಾದ್ರು ಸ್ಮೋಕಿಂಗ್ ಮಾಡ್ತಿದ್ದೀರೋ ಅಥವಾ ಡ್ರಿಂಕ್ ಮಾಡ್ತಿದ್ದೀರೋ ಅವ್ರಿಗೆ ಸ್ವಲ್ಪ ಅಡಿಕ್ಟಿವ್ ಜಾಸ್ತಿ ಆಗ್ತದೆ. ಆದರೆ ಊಟದ ವಿಚಾರವಾಗಿ ಕುಂಭರಾಶಿಯವ್ರಿಗೆ ಎಚ್ಚರಿಕೆ. ಯಾಕೆಂದರೆ ಹಿಗ್ಗಾಮುಗ್ಗ ತಿಂದರೆ ಸ್ವಲ್ಪ ಗ್ಯಾಸೈಟಿಸ್ ಆಗ್ತಕ್ಕಂಥ ಸನ್ನಿವೇಶ ಇವತ್ತಿನ ದಿನ ತೋರಿಸ್ತದೆ. ಅಥವಾ ಊಟದಲ್ಲಿ ಪಾಯ್ಸನ್ ಆಗ್ತಕ್ಕಂಥ ಸನ್ನಿವೇಶ, ಅಂದರೆ ಊಟ ಅಂದರೆ ನಿಮಗೆ ಹೆಚ್ಚಾದಾಗ ಅದು ಪಾಯ್ಸನ್ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ ಕುಂಭರಾಶಿಯವ್ರಿಗೆ. ಸ್ವಲ್ಪ ಈ ದಿನ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು, ಜೊತೆಗೆ ಕುಟುಂಬದಲ್ಲೂ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾರು ಕುಂಭರಾಶಿಯಲ್ಲಿದ್ದೀರೋ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ಶೃಣು ದೇವಿ ಪ್ರವಕ್ಷಾಮಿ ಸರ್ವಸಿದ್ಧಿದಂ ಪಠಿತ್ವಾ ಪಾಠ ಇತ್ವಾ, ಈ ರೀತಿಯಾದಂಥ ಮಂತ್ರಗಳು ದುರ್ಗಾ ಕವಚ ಮಂತ್ರಗಳು ಬರುತ್ತೆ. ಅದು ಬರ್ದಿದ್ರೆ ಓಂ ರೀಂ ದುಂ ದುರ್ಗಾ ಯೈ ನಮಃ, ಈ ಮಂತ್ರಗಳನ್ನು ಆದರೂ ಹೇಳ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ತುಂಬಾ ಆಸೆಗಳು ಜಾಸ್ತಿ ಇರ್ತದೆ. ಆ ಆಸೆಯಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಿಸ್ತಕ್ಕಂಥ ಕಾಲ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ತುಂಬ ತಲೆನೋವು ಜಾಸ್ತಿ ಇರ್ತಕ್ಕಂಥ ದಿನ, ಹೆಡೇಕ್ ತುಂಬ ಜಾಸ್ತಿ, ಆಫ್ ಹೆಡೇಕ್ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸಾಧ್ಯವಾದರೆ ನೀವು ಒಂದು ಎಡಗೈಯಲ್ಲಿ ಉಪ್ಪನ್ನು ತಗೊಳ್ಳಿ, ನಿಮಗೆ ನೀವೇ ಹದಿಮೂರು ಬಾರಿ ನೀವು ಆಳಿಸ್ಕೊಳ್ಳಿ. ನೀವು ಆಳಿಸ್ಕೊಂಡು ಆ ಮೂರು ರಸ್ತೆ ಅಥವಾ ನಾಲ್ಕು ರಸ್ತೆ ಇರ್ತಕ್ಕಂಥ ದಾರಿಗೆ ಎಸ್ಬಿಟ್ಟು ಬನ್ನಿ. ಇವತ್ತಿನ ದಿನ ಸ್ವಲ್ಪ ಮನಸ್ಸು ನಿರಾಳವಾಗ್ತಕ್ಕಂಥದ್ದಿರುತ್ತೆ. ಹಣದ ವಿಚಾರವಾಗಿ ಎಚ್ಚರಿಕೆ, ಯಾರನ್ನು ನಂಬಲಿಕ್ಕೆ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಇಷ್ಟು ಈ ದಿನದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಬಹಳ ವಿಶೇಷವಾಗಿ ನಾನು ತಿಳಿಸ್ತಕ್ಕಂಥದ್ದು ಸುದೀರ್ಘವಾಗಿ ಇವು ಆರೋಗ್ಯದಲ್ಲಿ ಸಮಸ್ಯೆ ಇದೆ, ನನಗೆ ಕಾಯಿಲೆನೇ ಹೋಗಲ್ಲಪ್ಪ, ಅಲೆ ಅನೇಕ ಬಾರಿ ಮಾತ್ರೆಗಳನ್ನು ನುಂಗ್ತಲೇ ಇರಬೇಕು ನಾನು, ಏನು ಆಪ್ಷನ್ಸೇ ಇಲ್ಲ. ಬಟ್ ಈ ಯಂತ್ರ ನೋಡಿ, ಡಿಸ್ಪ್ಲೇಯಲ್ಲಿ ತೋರಿಸ್ತೀನಿ. ಇದು ನಾವು ತ್ರಯಂಬಕ ಯಂತ್ರ ಅಂತ ಕೊಡ್ತೀವಿ. ಈ ತ್ರಯಂಬಕ ಯಂತ್ರದ ಧಾರಣೆ, ಹಾಗೆ ತ್ರಯಂಬಕ ಮಂತ್ರ. ಒಂದು ಚಂಬಲ್ಲಿ ಚಿಕ್ಕ ಚಂಬು ತಗೊಳ್ಳಿ, ನೀವು ಕುಡಿಯೋಕ್ಕೆ ಎಷ್ಟು ನೀರಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಸಣ್ಣ ಸೌತೆಕಾಯಿ ಪೀಸ್ಗಳನ್ನು ಅದಕ್ಕೆ ಹಚ್ಚಾಕೊಳ್ಳಿ. ಹಾಗೆ ಇಪ್ಪತ್ತೊಂದು ಬಾರಿ ಯಂತ್ರವನ್ನು ಹಾಕ್ಕೊಂಡಿರ್ತಾರೆ ಯಾವಾಗಲೂ ಯಂತ್ರ ಹಾಕ್ಕೊಂಡು ಇಪ್ಪತ್ತೊಂದು ಬಾರಿ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷೀ ಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷೀ ಯಮಾಮೃತಾತ್. ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಮಂತ್ರವನ್ನು ಹೇಳಿ ಆ ಸೌತೆಕಾಯಿ ಸಮೇತ ನೀರನ್ನು ಕುಡಿದು ಆ ಸೌತೆಕಾಯಿ ತಿಂತಕ್ಕಂಥ ಕೆಲಸ ಮಾಡಿ. ಯಂತ್ರ ಪ್ಲಸ್ ಈ ತಂತ್ರ ನಿಮ್ಮ ಆರೋಗ್ಯದಲ್ಲಿ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಕಡಿಮೆ ಆಗೇ ಆಗುತ್ತೆ. ಈ ಯಂತ್ರ ಬೇಕು ಅಂದರೆ ನಮ್ಮ ಡಿಸ್ಪ್ಲೇಯಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಭಾಳ ಅತ್ಯಂತ ಅತ್ಯಂತ ಸರಳ ಬೆಲೆಗೆ ಈ ಯಂತ್ರ ಸಿಗುತ್ತೆ. ಯಾರ್ಯಾರು ಬೇಕೋ ಅದನ್ನು ತಗೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.